ಶಿಸ್ತು ಸಮಿತಿ ನಿರ್ಣಯ ತಗೊಂಡಿದೆ. ನಾವು ಇಡೀ ಜಿಲ್ಲೆ ಭಾರತೀಯ ಜನತಾ ಪಾರ್ಟಿ ಕೇಂದ್ರದ ನಿರ್ಣಯದೊಟ್ಟಿಗೆ ಇರಬೇಕು, ಇರ್ತಿದ್ದೀವಿ, ಇದ್ದೀವಿ. ಸೊ ಅದ್ರದ್ದು ಏನೇ ರಾಜಕೀಯವಾಗಿ ಏನೇ ಇರ್ತದೆ ಅಂತ ಹೇಳಿದ್ರು ಕೂಡ ಅದೆಲ್ಲವನ್ನು ಲೆಕ್ಕ ಹಾಕಿ ಕೇಂದ್ರ ತೀರ್ಮಾನ ತಗೊಂಡಿದೆ.
ಸರ್, ಈಗ ಜಿಲ್ಲಾಧ್ಯಕ್ಷರಿಗೆ ಗೌಡ್ರ ಬಗ್ಗೆ ಒಲವು ಅದೋ ಅಥವಾ ಏನ್ ಗೌಡ್ರಿಗೆ ಅಂಜಿ ಸ್ಟೇಟ್ಮೆಂಟ್ ಕೊಡಲಾಗ್ಯಾರ ಅಂತ?
ಯಾರು ಏ ಕೊಟ್ಟ ಈಗೇ ಹೇಳಿದ್ರಲ್ಲ, ನಿರ್ಣಯ ಅವ್ರ ಅಧ್ಯಕ್ಷತೆ ಒಳಗೆ ತಗೊಂಡೇವಿ
ಜಿಲ್ಲಾಧ್ಯಕ್ಷರು ಅಲ್ಲ ಅಲ್ಲ ಅಲ್ಲ, ಈಗ ಗೌಡ್ರ ಬಗ್ಗೆ ಏನಾದ್ರೂ ಪ್ರೀತಿ ಒಲವು ಅದ ಅಂತ ಅನ್ನೋ ಕಾರಣಕ್ಕೆ ಮಾತಾಡ್ತಾ ಇರೋ ಅಥವಾ ಗೌಡ್ರ ಬಗ್ಗೆ ಏನಾದ್ರೂ ಭಯ ಇದೆ ಅಂತ ಮಾತಾಡ್ತಾ
ಸರ. ನಿರ್ಣಯ ಸರ ನಿರ್ಣಯವನ್ನ ಎಲ್ಲರೂ ಸೇರಿ ತಗೊಂಡೇವಿ. ನಮ ನಮಗೊಂದೇ ಸರ ಸೂಕ್ಷ್ಮತೆ ಏನಂದ್ರ ಸೂಕ್ಷ್ಮತೆ ಏನಂದ್ರ ಕೇಂದ್ರದ ಮಟ್ಟದಲ್ಲಿ ಚರ್ಚೆ ಮಾಡುವ ವಿಷಯಕ್ಕೆ ನಾವೆಲ್ಲರೂ ಮಾತಾಡೋದ್ರಾಗ ಅರ್ಥ ಇರೋದಿಲ್ಲ ಅಂತ ಬಿಟ್ಟಿರ್ತಾರ ಅವರು.
ಮಾತಾಡ್ತಾ ಇಲ್ಲಲ್ಲ ಅದಕ್ಕೆ. ಇಲ್ಲ ಇಲ್ಲ ಇಲ್ಲ,
ಕೇಂದ್ರದ ಮಟ್ಟದಲ್ಲಿ ನಡೆಯೋ ಚರ್ಚೆಗೆ ಇಲ್ಯಾಕ ಕೊಡಬೇಕು ಅಂತ
ಒಂದು ಒಂದು ಶಿಸ್ತಿನ ಪಕ್ಷ, ಒಂದು ವ್ಯವಸ್ಥೆ, ಯಾರು ಹೇಳಬೇಕು, ಯಾರು ಘೋಷಣೆ ಮಾಡ್ಬೇಕು ಅವ್ರು ಮಾಡ್ಬೇಕು, ಹೌದಾ ಇಲ್ಲ?
ಇಡೀ ಕರ್ನಾಟಕದಲ್ಲಿ ಚರ್ಚೆ ನಡೀತಾ ಇದೆ ನಮ್ಮ ಜಿಲ್ಲೆದು.
ಈಗ ಅಂದ್ರೆ ನಾವೇನು
ಅಧ್ಯಕ್ಷರು ಅದಕ್ಕೆ ರೆಸ್ಪಾನ್ಸ್ ಕೊಡೋಲ್ಲ ಮಾಧ್ಯಮದವರಿಗೆ ಅಂತಂದ್ರೆ ಇದು ಸಮಸ್ಯೆ
ಅಲ್ಲಲ್ಲ, ಈಗ ನಾ
ಈಗ ಕೊಟ್ರ
ಆಗತ್ತೆ.
ಇಲ್ಲ ಎಲ್ಲ ಇಲ್ಲ ಸರ್, ನಿನ್ನೆ ಅಲ್ಲ ಇಲ್ಲ ಸರ್, ನಿನ್ನೆ ಇಲ್ಲ
ಈಗ ಕೊಟ್ರ ಈಗ ನಿಮ್ ಎದುರಿಗೆ ಬಂದಾರ, ಹಿಂಗ ಬಂದು ಕೊಡ್ಬೇಕಂತ ಬಿಟ್ಟಾರ್ರಿ.
ಫೋನ್ ಸುತ್ತ ರಿಸೀವ್ ಮಾಡಲ್ರಿಪ್ಪ,
ಹಿಂಗ್ಯಾಕ್ ಮಾಡ್ತೀರ ನೀವು
ಅಲ್ಲ, ಗೌಡ್ರ ಬಗ್ಗೆ ಏನಾದ್ರೂ ಸಾಫ್ಟ್ ಕಾರ್ನರ್
ಇಲ್ಲ
ಏ
ಇನ್ನೂ ಇದೆ ಅಂತ ಅನ್ಸಕತ್ ನಮ್ಗೆ.
ಅದು ಪ್ರಶ್ನೆ ಉದ್ಭವ ಆಗುತ್ತಲ್ಲ.
ಸರ ಹಾ ಹೇಳ್ರಿ ಹೇಳ್ರಿ
ಸರ, ನಿನ್ನ ನನ್ನ ಬಿಜಾಪುರದ ಶಾಸಕರು ಉಚ್ಚಾಟನೆ ಆಯಿತು. ಅವತ್ತು ನಾ ಬಿಜಾಪುರ ಇದ್ದಿದ್ದಿಲ್ಲ. ನಡಹಳ್ಳಿ ಸಾಹೇಬರು ಮುದ್ದೇಬಿಹಾಳದ ಮಂಡಲದಲ್ಲಿ ನನಗೆ ಸನ್ಮಾನ ಸಮಾರಂಭ ತಗೊಂಡಿದ್ರು. ಆ ಸನ್ಮಾನ ಸಮಾರಂಭದಲ್ಲಿ ಮೊಬೈಲ್ ಸೈಲೆಂಟ್ ಇದ್ದೆ. ಅವತ್ತು ಸಾಕಷ್ಟು ಮಾಧ್ಯಮದವ್ರು ನನಗೆ ಫೋನ್ ಹಚ್ಚಿದ್ರಿ, ನಾನು ರಿಸೀವ್ ಮಾಡೋಕ್ಕಾಗಿಲ್ಲ. ಆದರೆ ನೆಕ್ಸ್ಟ್ ಮಾರ ಮರ ಮಾರನೇ ದಿನನ ಎಲ್ಲ ಸಾಕಷ್ಟು ಮಾಧ್ಯಮದವ್ರು ಮನೆ ಮುಂದಿದ್ರಿ. ನಾನು ಕ್ಲಿಯರಾಗಿ ನಾನು ಬಸನಗೌಡರ ಉಚ್ಚಾಟನೆ ಬಗ್ಗೆ ನಾನು ಮಾತನಾಡಿದ್ದೀನಿ. ನನಗೆ ಪಕ್ಷ ಮುಖ್ಯ, ಯಾವ ವ್ಯಕ್ತಿ ಮುಖ್ಯ ಅಲ್ಲ. ಮತ್ತು ಬಸನಗೌಡರು ಸಾಕಷ್ಟು ಸಲ
ಅಲ್ಲ, ಈ ಈಗ ಈಗ ಈಗ
ಈ ನಿರ್ಣಯವನ್ನು ನಾನು ಮೊದಲನೇ ಕೋರ್ ಕಮಿಟಿ ಇರೋದ್ರಿಂದ ಆ ವ್ಯವಸ್ಥೆಯಲ್ಲಿ ಸಾಕಷ್ಟು ಅನುಭವಿಕರಿದ್ದಾರೆ. ಅದಕ್ಕೆ ನಾನು ಕೋರ್ ಮೊದಲೇ ಕೋರ್ ಕಮಿಟಿ ಇರೋದ್ರಿಂದ ನಾನು ಅವರಿಗೆ ನಾ ಮಾತಾಡ
ಒಂದ್ ನಿಮಿಷ ಅಧ್ಯಕ್ಷರೇ, ದಯಮಾಡಿ ಪ್ಲೀಸ್.
ಈಗ ನೀವು ಅನುಭವಿಕರ ಅಂತ ಹೇಳಿ ನಿಮ್ಗೇನು
ಅಲ್ಲಲ್ಲ, ಮಾಧ್ಯಮದ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಮಾಧ್ಯಮದ ಅಧ್ಯಕ್ಷರೇ ಕೊಡ್ಬೇಕಂತ ಏನಿಲ್ಲ.
ನೀವು
ಅಧ್ಯಕ್ಷರು ಯಾರಿಗೆ ಆಥರೈಸ್ ಮಾಡ್ತಾರೋ ಅವ್ರು ಕೊಡಕ್ಕೆ.
ಅಲ್ಲಲ್ಲ, ನಾವು ಅದ್ರ ಪ್ರಶ್ನೆ ಇಲ್ರಿ. ಈ ನಮ್ ಪ್ರಶ್ನೆ ಇರೋದು ಅದ ಅಲ್ಲ, ನೀವ್ ಯಾರಾದ್ರೂ ಹೋದ್ರಿ ಅಧ್ಯಕ್ಷರ ಸಾಫ್ಟ್ ಕಾರ್ನರ ಅಥವಾ ಏನಾದ್ರೂ ಅವ್ರಿಗೆ ಏನಾದ್ರೂ ಎದ್ಕೊಂಡಿದಾರ ಅಂತ ಅವ್ರು ಓಪನ್ ಆಗಿ
ಪ್ರಶ್ನೆ ಯಾರಾದ್ರೂ ಕೊಡ್ರಿ, ಅದ್ರದ್ದಲ್ರಿ.
ಇಲ್ಲ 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 ಸರ್, ಇಲ್ಲ ಇಲ್ಲ
ಕೇಳ್ಬೋದು. ನಿಮ್ ನಿಮ್ ಪಾರ್ಟಿ ಯಾರು ಓದ್ಬೇಕು, ನಿಮ್ಮ ನಿಮ್ಮ ಸಂವಿಧಾನ
ಅಲ್ಲ ಅಧ್ಯಕ್ಷರ ಅಧ್ಯಕ್ಷರ ನೀವು ಹೇಳ್ಬಿಡ್ರಿ ಒಂದು ಮಾತು.
ನೀವು ಹೇಳ್ಬಿಡ್ರ ಅಷ್ಟೇ, ಯಾವುದೂ ಇಲ್ಲ.
ಅಲ್ಲ ಸರ್, ಪಕ್ಷದ ವಿಷಯಕ್ಕಾಗಿ ಪ್ರಶ್ನೆ ಉತ್ತರ ಕೊಡ್ತೀನಿ, ಎದುರಾಳಿಯಾಗಿ ಹೋರಾಟ ಮಾಡ್ತೀನಿ.
ಇಲ್ಲ ಇಲ್ಲ,
ಬರ್ತಕ್ಕಂಥ ಚುನಾವಣೆಯಲ್ಲಿ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಇರ್ಬೋದು, ವಿಧಾನಸಭಾ ಚುನಾವಣೆ ಇರ್ಬೋದು, ಗಟ್ಟಿಯಾಗಿ ಯಾವ ಭಯಕ್ಕೂ ಅಂಜಲಾರದೆ ಚುನಾವಣೆ ಮಾಡಿ ಎಂಟು ಮತಕ್ಷೇತ್ರದ ಚುನಾವಣೆ ಶಾಸಕ ವಿಧಾನಸಭಾ ಚುನಾವಣೆ ಗೆಲ್ಲಲಿಕ್ಕೆ ನಾ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ಜಿಲ್ಲಾ ಪಂಚಾಯತ್ ತಾಲೂಕು ಪಂಚಾಯತ್ ಕೂಡ ಗೆಲ್ಲಲಿಕ್ಕೆ ಪ್ರಯಾಣ ಪ್ರಯತ್ನ ಮಾಡ್ತೀನಿ.
ಕಂಡ್ರ ಎಲ್ಲರೂ ಕಟ್ಕೊಂಡು ಎಲ್ಲರೂ ಕಟ್ಕೊಂಡು
ಪಕ್ಷದ ವಿಷಯಕ್ಕಾಗಿ ಪಕ್ಷದ ಒಂದು ಸಿದ್ಧಾಂತಕ್ಕೆ ನಾನು ಕೆಲಸ ಮಾಡಲಿಕ್ಕೆ ಅಂಜು ಪ್ರಶ್ನೆನೇ ಇಲ್ಲ ಅಂತಕ್ಕಂಥ ಮಾತು ತಾವು ಹೇಳಕ್ ಬರ್ತೀನಿ.
ಈಗ ಪಕ್ಷಕ್ಕೆ ಸಾಕಷ್ಟು ಪಕ್ಷಗಳು ಪದಾಧಿಕಾರಿಗಳು ಬಿಟ್ಟು ಹೋದ್ರು, ಮೋರ್ಚಾಗಳ ಪ್ರಮುಖರು ಬಿಟ್ಟು ಹೋಗ್ತಾ ಇದ್ದಾರೆ, ಮತ್ತೆ ಅದನ್ನ ಹೆಂಗ್ ನಿಭಾಯಿಸ್ತೀರಿ?
thank you.
ಸರ್, ಒಟ್ಟಾರೆ ಬಿಜಾಪುರ ಜಿಲ್ಲೆಯಲ್ಲಿ ಎಂಟು ಮತಕ್ಷೇತ್ರದವ, ಒಂಬತ್ತು ಮಂಡಲದವ. ಒಂಬತ್ತು ಮಂಡಲ ಟೋಟಲಿ ಒಂಬತ್ತು ಮಂಡಲ ಪೈಕಿ ಬಿಜಾಪುರ ಮಂಡಲ ಮಾತ್ರ, ನಗರ ಮಂಡಲ ನಗರ ಮಂಡಲದಲ್ಲಿ ಮಾತ್ರ ಶಂಕರ್ ಹೂಗಾರ್ ಅವರು ಮಂಡಲ ಅಧ್ಯಕ್ಷರು ರಾಜೀನಾಮೆ ಕೊಟ್ಟಿದ್ದಾರೆ, ನಿನ್ನನ್ನು ಕಳಿಸಿದ್ದಾರೆ. ಅದ್ರ ಜೊತೆಗೆ ಇವತ್ತು ಕೂಡ ಅವು ಕೆಲವೊಂದು ರಾಜೀನಾಮೆಗಳು ಬಂದಿದ್ದಾವೆ. ಅವು ಪರಿಶೀಲನೆ ಮಾಡಿ ಅದ್ರ ಬಗ್ಗೆ ಪರಿಪೂರ್ಣವಾದಂಥ ಮಾಹಿತಿಯನ್ನು ತಮ್ಮ ಕೊಡ್ತೀನಿ ನಾನು.
ಸರ್,
ವಾಪಸ್ ಬರ್
ಒಟ್ಟು ಒಟ್ಟು ಎಷ್ಟು ಬಂದಿದಾವೆ ಸರ್ ಈವರೆಗೆ ಸರ್?
ಈಗ ನಿನ್ನೆ ಪಂಚಮಸಾಲಿ ಸಮುದಾಯದ ಲೀಡರ್ ಒಬ್ರು ಹೇಳ್ತಾರೆ, ಒಂದು ಲಕ್ಷ ಇಪ್ಪತ್ತು ಆ, ಸಾವಿರ ಮಂದಿ ರಾಜೀನಾಮೆ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಹೇಳ್ತಾರೆ ಮಾಧ್ಯಮದಲ್ಲಿ. ಅದ್ರ ಬಗ್ಗೆ ನೀವು ಸ್ಪಷ್ಟೀಕರಣ ಕೊಡ್ಬೇಕಲ್ಲ.
ಪದಾಧಿಕಾರಿ ಜಿಲ್ಲಾದಾಗ ಎಷ್ಟಾಗ ಇಲ್ಲ ಇಲ್ಲ
ಅಷ್ಟಿಲ್ಲ, ಅದು ಅಂತ ಲೆಕ್ಕಾಚಾರ ಕೊಡಿ, ಮತ್ತು ಏನಂತ ಕೊಡ್ತೀವಿ?
ಇಲ್ಲ, ಅಧಿಕೃತವಾಗಿ
ಜಿಲ್ಲಾದಾಗ ಪದಾಧಿಕಾರಿ ಎಷ್ಟಾಗ ಕೇಳ್ರಿ.
ಎಟ್ಟದ ರೀ ಮಂಡಲದಾಗ ಎಟ್ಟಿರ್ತಾರ?
ಅಲ್ಲಲ್ಲ, ಅದನ್ನೇ ಟೋಟಲ್ ಆಲ್ ಓವರ್ ಕರ್ನಾಟಕದಲ್ಲಿ.
ಒಂದೇ ನಿಮಿಷ.
ಇಲ್ಲ, ಇವ್ರಿಗೆ ಕೇಳ್ರಿ, ಜಿಲ್ಲಾದ ಪದಾಧಿಕಾರಿ ಎಷ್ಟು ಇರ್ತಾರ ಅಂತ ಕೇಳ್ರಿ ಅಂದಾಜು.
ಆಲ್ ಓವರ್ ಕರ್ನಾಟಕ ಇರೋದು.
ಅಲ್ಲಲ್ಲ
ಅವರೇ ಇಲ್ಲ, ಅರುಣ್ ಅವ್ರು ಹೇಳ್ತಾರೆ ಬಿಡ್ರಿ.
ಅದಕ್ಕೆ ಸ್ಪಷ್ಟೀಕರಣ ಅಧ್ಯಕ್ಷರೇ ಕೇಳ್ತಾ ಇದ್ರು ನಾವು.
ಸರ್, ಈಗ ಸರ್ ದಯಮಾಡಿ ಅವ್ರು ಹೇಳಿದಾರೆ, ಈಗ ಆಲ್ರೆಡಿ ಹೇಳಿದಾರೆ.
ಈವರೆಗೆ ಎಷ್ಟು ಜನ ಅವರೇ ಅವರೇ
ಏನ್ ಹೇಳಿದಾರೆ? ಬಂದಿದೆ, ಅದನ್ನ ಪರಿಶೀಲನೆ ಮಾಡಿ ಯಾವ್ದು ಸರಿ ಇದೆ ಅಲ್ಲ ಹೇಳ್ತೀನಿ ಅಂತ ಹೇಳಿದಾರೆ.
ಬಾಸ್ಗೇಣ
ನೀವು
ಸರ ನಿನ್ನೆ
ಬಾಸ್ಗೇಣ ಚೊಚ್ಚಲ ಪ್ರೆಸ್ ಮೀಟ್ನಾಗೆ ಎಲ್ಲಾನು ಬಯಸ್ಬೇಡ್ರಿ, ಮಾಡ್ತಾರವ.
ನೀವು ಅವ್ರನ್ನ ಒಂದೇ ಸರಿಗೆ
ಇಲ್ಲ
He will come back to you
ನಮ್ಮಂತವ್ರಿಗೆ ಕೇಳ್ರೆ ಹೇಳ್ತೀವಿ
sir sir ಇಲ್ಲ, ವಿಷಯ
ಸರ
ಉತ್ತರ.
ಅರುಣ್ ಸರ್, ವಿಷಯ ಗಂಭೀರ ಇರೋದ್ರಿಂದ, ವ್ಯಾಪಕವಾಗಿ ಚರ್ಚೆ ಆಗ್ತಾ ಇರೋದ್ರಿಂದ,
ನಿನ್ನೆವರೆಗೆ ನಿನ್ನೆವರೆಗೆ ಬಂದಂಥದ್ದು ಸರ್, ಎರಡು ನಿಮಿಷ
ಹೇಳ್ತಾರೆ.
ರಾಜ್ಯ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರೋದ್ರಿಂದ, ಮೇನ್ ರಾಜ್ಯಕ್ಕೆ ಹೋಗ್ತಾ ಇರೋ ಸುದ್ದಿ ವಿಜಯಪುರಿಂದಾನೆ.
ಹಾ,
ಹಂಗಾಗಿ ಇಲ್ಲಿ ಸ್ಪಷ್ಟೀಕರಣದ ಅವಶ್ಯಕತೆ ಇದೆ. ಈ ಇಪ್ಪತ್ತೈದು ಲಕ್ಷ
ಅದೇ
ಕೊಡ್ರಿ ಅಂಗಡಿಯವ್ರ.
ರಾಜ್ಯಾದ್ಯಂತ ಪದಾಧಿಕಾರಿಗಳು ಒಂದೇ ದಿನ ರಾಜೀನಾಮೆ ಇರೋದು, ಅದಕ್ಕೆ ಅದಕ್ಕೆ ಉತ್ತರ ಕೊಡ್ಬೇಕಾಗಿರೋದು ಅವರೇ ಅಲ್ಲ.
ಸರ್ ಸರ್
ಸರ್ ಒಂದು ನಿಮಿಷ ಸರ್, ನಾನು ಹೇಳ್ತೀನಿ ನೋಡ್ರಿ. ನೀವು ನಾನು ಇಲ್ಲಿ ಪಾರ್ಟಿ ಆಫೀಸ್ ತಾವು ಬಂದಿದ್ದೀರಾ, ನಾನು ಬಂದಿದ್ದೀನಿ.
ಹ್ಮ್.
ಅಲ್ಲಿವರೆಗೆ ನನಗೆ ಬಂದಂಥ ಅಧಿಕೃತ ರಾಜೀನಾಮೆಗಳು ಕೇವಲ ಎರಡು. ಒಂದು ಬಿಜಾಪುರ ಮಂಡಲ ಅಧ್ಯಕ್ಷ ಶಂಕರ್ ಹೂಗಾರ್ ಅವರು, ಇನ್ನೊಬ್ಬರು ಬಿಜೆ ಕಾರ್ಯದರ್ಶಿ ಸಿದ್ದು ಅಂತಕ್ಕಂಥವ್ರು. ಎರಡೇ ರಾಜೀನಾಮೆ ಪತ್ರ ಬಂದವ, ಅವಷ್ಟೇ ಅಧಿಕೃತ. ನಿ ಮಧ್ಯಾಹ್ನವರೆಗೆ. ಈಗ ಬಂದ ತಕ್ಷಣ ಇಲ್ಲಿ ಪಾರ್ಟಿ ಆಫೀಸ್ನಲ್ಲಿ ಒಂದು ಎಂಟು ಹತ್ತು ಜನ ಬಂದು ಕೊಟ್ಟಿದ್ದಾರೆ. ಅಧಿಕೃತವಾಗಿ ಈಗ ಎಂಟು ಹತ್ತು ಬಂದವ, ಅದರೊಳಗೆ ಸೈನ್ ಮಾಡಿ ತಂದಿದ್ದಾರೆ ಅಪ್ಲಿಕೆ ಅವೆಲ್ಲ. ಅದರಲ್ಲಿ ಒಂದು ಒಂದೇ ಪೇ ಪೇಪರ್ದಲ್ಲಿ ಪದ ಲಿಸ್ಟ್ ಮಾಡಿ ಸೈನ್ ಮಾಡಿ ಕೊಟ್ಟಿದ್ದಾರೆ. ಅವ್ರು ನಾನು ಪರಿಪೂರ್ಣ ಅವ್ರ ಬಗ್ಗೆ ನಾನು ಮಾತಾಡ್ತೀನಿ. ನನಗೆ ಬಂದಂಥ ಏನೋ ಲಿಸ್ಟ್ ಅದ, ಆ ಲಿಸ್ಟ್ದಲ್ಲಿ ಅವರು ಪರಿಪೂರ್ಣವಾಗಿ ಅವ್ರು ಎಲ್ಲ ಸೈನ್ ಮಾಡಿ ಬಂದಿದ್ದಾವೆ.
ಇಲ್ಲ
ಅವು ಅವ್ರ ಮನಸ್ಸು ನಾನು ಫೋನ್ ಮುಖಾಂತರ ಮಾಡಿ ಕೇಳ್ಬೇಕು. ನಾನು ಅಯ್ಯ ಸೈನ್ ಯಾರು ಮಾಡಿ ಮಾಡ್ಕೊಂಬಂದವ್ರು ಒಬ್ರು ತಂದಿದ್ದಾರೆ, ಅದ್ರ ಸೈನ್ ಮಾಡ್ಕೊಂಡು ಅವ್ರು ಕನ್ಫರ್ಮ್ ನಾ ಚೆಕ್ ಮಾಡ್ಬೇಕಲ್ಲ, ನಾ ಚೆಕ್ ಮಾಡ್ಕೊಂಡು ಹೇಳ್ತೀನಿ ಸರ್.
ಸರ್ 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 ಅವರು ಇಪ್ಪತ್ತೈದು ಲಕ್ಷ ಅನ್ನೋದು ಅವ್ರ ಭಾವನೆ ಪಾಪ.
ಸರ್, ಈಗ ಅಧ್ಯಕ್ಷರೇ, ಮೂರ್ ಸಾವಿರದಿಂದ ನಾಲ್ಕು ಸಾವಿರ
ನೀವ್ ಹೇಳ್ರಿ ಅರುಣ್ ಅವ್ರು, ಅವ್ರು
ನಾ ಹೇಳ್ತೇನೆ ಬಿಡ್ರಿ
ಒಬ್ಬೊಬ್ಬರು ಮೂರ್ ಸಾವಿರ ನಾಲ್ಕು ಸಾವಿರ ಜನ ಮಾಡಿದ್ರು.
ಹೇಳ್ರಿ.
ಸರ.
ಈಗ ಅವರೆಲ್ಲ ಅದರಿಂದ ಔಟ್ ಆಗ್ತಾ ಇದ್ದಾರೆ.
ಸರ ಸರ ನೋಡ್ರಿ, ಪಾಪ ಅವರು ಭಾವಾವೇಶದಾಗ ಹೇಳ್ಯಾರ, ಅವ್ರ ಭಾವನೆಗಳಿಗೆ ಧಕ್ಕೆ ತರೋ ಇಚ್ಛೆ ಇಲ್ಲ. ನಮ್ಮ ನಾಯಕರಿಗೆ ಹೊರಗೆ ಹಾಕ್ಯಾರ ಅಂದ್ರೆ ಘಾಸಿಯಾಗಿ ಏನೇನ್ರು ಮಾತಾಡ್ತಿರ್ತಾರ, ಅದ್ರ ಬಗ್ಗೆ we can we respect their emotions. ನನಗೂ ಕಳಿಸಿದ್ರು ಅವರ ಇಪ್ಪತ್ತೈದು ಲಕ್ಷ ಹೋಗ್ಯಾವ ನೋಡ್ರಿ ನಿಮ್ಮ ಮೆಂಬರ್ಶಿಪ್ ಅಂತೇಳಿ. ಅದ್ರ ಸಂಬಂಧ ನಾನೇ ಹೇಳ್ತೀನಿ ಸರ, ನಮ್ಮದು ಸದಸ್ಯತ್ವ ಅಂದ್ರೆ ಏನು ಅನ್ನುವಂಥದ್ದು ಭಾಳ ಭಾಳ ಸುದೀರ್ಘವಾಗ್ಯದ. ನಾವು ಫಸ್ಟ್ ಮಿಸ್ ಕಾಲ್ ಕೊಡ್ತೀವಿ ರೀ. ಮಿಸ್ ಕಾಲ್ ಕೊಟ್ಟಿಂದ ಅದು ಸಂಬಂಧಪಟ್ಟಂಥ ಒಂದು ಇದಕ್ಕೆ ಹೋಗ್ತದೆ ಸರ್. ನೀವೇನು ಹೇಳ್ತೀರಿ, ಪೋರ್ಟಲ್ಗೆ ಹೋಗ್ತದೆ. ಎಸ್, ಪೋರ್ಟಲ್ಗೆ ಹೋಗ್ತದೆ. ಪೋರ್ಟಲ್ಗೆ ಹೋದ ನಂತರ ಏನಾಗ್ತದೆ ಸರ್, ಆ ಪೋರ್ಟಲ್ನೊಂದಿಗೆ ಅದು ನೋಂದಣಿ ಆಗ್ತದೆ. ಅಲ್ಲಿಂದ ಅದು ವಾಪಸ್ ಬರ್ತದೆ. ಅಲ್ಲಿಂದ ಅದನ್ನ ಹಾರ್ಡ್ ಕಾಪಿ ಒಪ್ಪಿಸ್ತೇವೆ. ಮುಂದೆ ಬಂದ ನಂತರ ಅದ್ರೊಳಗ ಇಷ್ಟು ಮೆಂಬರ್ ಮಾಡಿದವ್ರು ಸಕ್ರಿಯತ್ ಮಾಡ್ತೀವಿ ಸರ್. ಅವ್ರು ಭಾವಾವೇಶ ಹೇಳ್ಯಾರ, ಅದು ಪಾಪ ಭಾವಾವೇಶದೊಂದಿಗೆ ತೆಗೆದುಕೊಳ್ಳಿ, ಏನ್ ಸಮಸ್ಯೆ ಇಲ್ಲ.
ಅಲ್ಲ
ಆದ್ರ ವಸ್ತುಸ್ಥಿತಿ ಇಪ್ಪತ್ತೈದು ಲಕ್ಷ ಜನರಿಗೆ ಮೆಂಬರ್ಶಿಪ್ ಮಾಡಿಸ್ಬೇಕಾದ್ರೆ ಎಷ್ಟು ಕಠಿಣ ಅಂತ ನಿಮ್ಗೆ ಗೊತ್ತು. ಇಪ್ಪತ್ತೈದು ಲಕ್ಷ ಒಂದೇ ದಿನದಾಗ ಡಿಲೀಟ್ ಆಗ್ತದೆ ಅಂದ್ರೆ can you believe? ಇದೆಲ್ಲ ಆಗಿನ ಪಾಪ ಅವರು ಘಾಸಿಯಾಗಿ ಮಾತಾಡ್ತಿರ್ತಾರೆ.
ಸರ್, ಅವರು ಸಾಫ್ಟ್ವೇರ್ ಏನ್ ಹೇಳ್ತಾ ಇದಾರೆ, ಪೋರ್ಟಲ್ ಏನು ಕೊಟ್ಟಿದ್ರಿ, ಆ ಪೋರ್ಟಲ್ ಅಲ್ಲಿ ನೀವು ಒಬ್ಬರಿಗೆ ಅಧಿಕಾರ ಕೊಟ್ಟಿದ್ರಿ, ಅವ್ರು ಒಂದು ಕೋಡ್ ಕೊಟ್ಟಿದ್ರೆ ಆ ಕೋಡ್ ಒಳಗಡೆ ಅವ್ರ ಮನೆ ಮನೆಗೆ ಹೋಗಿ ಸದಸ್ಯರನ್ನ ಮಾಡಿರ್ತಾರೆ.
ಹಾ ಹಾ ಹಾ
ಇದರ ಕರೆಕ್ಟ್ ಪ್ರೊಸೀಜರ್. ಇದು ಮನೆ ಮನೆಗೆ ಹೋಗಿ ಅವ್ರು ಪೋರ್ಟಲ್ ಕೊಟ್ಟಿದ್ರೆ ಅವ್ರು ಮಾಡ್ತಾರ.
ಹಾ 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 ಹೌದು.
ಅವ್ರು ಮಾಡಿದ ನಂತರ ಅವ್ರು ಒಬ್ಬರೇ ಔಟ್ ಆಗ್ತಾರ ಅಂತ ಇಟ್ಕೊಳ್ಳೋಣ.
ಹಾ
ಅವ್ರ ಒಬ್ಬರೇ ಔಟ್ ಆಗೋದ್ರಿಂದ ಅವ್ರು ಏನ್ ಮಾಡಿರ್ತಾರೆ ಸದಸ್ಯರನ್ನ ಔಟ್ ಆಗ್ತಾರೆ.
ಏ ಹಂಗಿಲ್ರಿ, ಹಂಗಿಲ್ಲ ಹಂಗಿಲ್ಲ ಹಂಗಿಲ್ಲ, ಬಾ ತಪ್ಪ ಹರಡ್ಲಾತ್ತಾರ ಇದೆಲ್ಲ ಸರ್, ಇದೆಲ್ಲ ತಪ್ಪು,
ಎಲ್ಲ ತಪ್ಪು ಕಲ್ಪನೆ,
ಅಲ್ಲ, ಅದಕ್ಕೆ
ಸತ್ಯಕ್ಕೆ ದೂರ. ತಳ್ಳಿ ಹಾಕಿನ್ ಮುಗೀತು.
ಸತ್ಯಕ್ಕೆ ದೂರವಾಗಿ.
ಆ ಪ್ರಶ್ನೆಗೆ ಉತ್ತರ ಒಂದೇ, ಸತ್ಯಕ್ಕೆ ದೂರ.
ಆ ರೀತಿ ಅದಕ್ಕೆ ಬರಲ್ಲ.
ಅರುಣ್ ಸರ್, ಅರುಣ್ ಸರ್, ಈಗ ಪ್ರಮುಖವಾಗಿ.